Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನಾನಿವತ್ತು ನನ್ನ ಲಾಗ್ನಲ್ಲಿ ಕಂಪ್ಲೀಟ್ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬಾ ಇಂಪಾರ್ಟೆಂಟ್. ಸೊ ನಾನಿವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಆಬ್ವಿಯಸ್ಲಿ ಇವತ್ತು ಆಲ್ರೆಡಿ ಸಂಕಷ್ಟಹರ ಮಹಾಗಣಪತಿ ವ್ರತ ಇರೋದ್ರಿಂದ, ಉಪವಾಸ ಕೂಡ ಇರೋದ್ರಿಂದ ಸಿಂಪಲಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಏಕೆಂದರೆ ಅವಲಕ್ಕಿ ಅಂದರೆ ಗಣೇಶನಿಗೂ ಕೂಡ ಇಷ್ಟವಾದದ್ದು. ಅದಕ್ಕೋಸ್ಕರ ಅವಲಕ್ಕಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತಿಂಡಿಗೂ ಆಗುತ್ತೆ ಅಂತ ಹೇಳಿ, ಮತ್ತು ಕ್ವಿಕ್ಕಾಗೂ ಕೂಡ ಆಗುತ್ತೆ ಅಂತ ಹೇಳಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು.
ಆಯ್ತಾ ರೆಡಿ? ಇನ್ನು ತಿಂಡಿ ತಿನ್ನಬೇಕು, ಬಾ ಬೇಗ.
ಬಂದೆ.
ಕ್ಲೀನಾಗಿ ಹಿಂದೆ ಎಲ್ಲ ಬಾಚು. ದೇವ್ರ ನಮಸ್ಕಾರ ಮಾಡಿ ಬಾ ತಿಂಡಿ.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಕಾಲಭೈರೇಶ್ವರಾಯ ನಮಃ. ಶ್ಲೋಕನಂ ವಿಶ್ವಪೂರಕನಂ ವಿಜಯ ಲಕ್ಷ್ಮೀಮೂರ್ತಿ ನಮೋ ನಮಃ. ಶ್ರೀ ಸುಬ್ರಹ್ಮಣ್ಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪಾಸ್ಮಹೇ. ದೇವರೇ, ನನಗೆ ಒಳ್ಳೆ ಬುದ್ಧಿ, ಐಶ್ವರ್ಯ, ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ. Thank you very. ಅಪ್ಪ.
ಚಿದುನೆಲ್ಲ ಸ್ಕೂಲಿಗೆ ಕಳಿಸಿದಾದ ನಂತರ ಮತ್ತೆ ನನ್ನ ರೂಟೀನ್ ಮತ್ತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇವತ್ತು ನಾನು ಹೊಸಲಿಗೆ ಈ ರೀತಿ ಒಂದು ರಂಗೋಲಿನ ಬಿಡಿಸಿದ್ದೆ. ಸುಮ್ಮನೆ ಹಾಗೆ ಒಂದು ಗ್ಲಿಮ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಆಗಲೇ ಹೇಳ್ದಾಗೆ ಇವತ್ತು ಚತುರ್ಥಿ ಇರೋದ್ರಿಂದ ನಾನು ಕೂಡ ಚತುರ್ಥಿ ವ್ರತನ ಮಾಡ್ತಾಯಿದ್ದೀನಿ. ನಾನು ಹೇಗೆಲ್ಲ ಮಾಡಿದೆ ಅನ್ನೋದನ್ನು ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಬನ್ನಿ. ನಾನಿಲ್ಲಿ ಕೆಳಗಡೆ ಒಂದು ಕೆಂಪು ವಸ್ತ್ರನ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಇವತ್ತು ಮಂಗಳವಾರ ಚೌತಿ ಬಂದಿರೋದ್ರಿಂದ ತುಂಬಾ ಶ್ರೇಷ್ಠವಾದದ್ದು ಅಂತ ಕೂಡ ಹೇಳ್ತಾರೆ. ಹಾಗೆ ಉಪವಾಸ ವ್ರತನ ಯಾರು ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರೆ, ಅವರು ಮಂಗಳವಾರ ಬರುವಂಥ ಚೌತಿ ದಿನದಿಂದ ಸ್ಟಾರ್ಟ್ ಮಾಡಿದ್ರೆ ಪ್ರತಿ ತಿಂಗಳು ಇನ್ಮೇಲೆ ಮಾಡ್ಕೊಂಡು ಹೋಗ್ಬೋದು ಅನ್ನೋ ರೀತಿಯಲ್ಲಿ ಯಾರು ಸ್ಟಾರ್ಟಿಂಗ್ ಉಪವಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ, ನಾನು ಇನ್ಮೇಲಿಂದ ಪ್ರತಿ ತಿಂಗಳು ಕೂಡ ಚೌತಿ ಮಾಡಬೇಕು ಅಂತ ಅಂದ್ಕೊತಾರೆ, ಅವರು ಮಂಗಳವಾರ ವ್ರತನ ಹಿಡಿದ್ರೆ ತುಂಬಾ ಶ್ರೇಷ್ಠವಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ನಾನಿಲ್ಲಿ ಅಕ್ಕಿಲಿ ಓಂ ಅಂತ ಬರೆದು ಅರಿಶಿನ ಕುಂಕುಮ ಇಟ್ಟು ಗರ್ಕೆಯಿಂದ ಹಾಗೆ ಸ್ವಲ್ಪ ಅಲಂಕಾರನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ತಿಳಿದಿರೋ ಹಾಗೆ ಗಣೇಶ ಗರಿಕೆ ಪ್ರಿಯ. ಸೊ ಅದಕ್ಕೋಸ್ಕರ ಗರಿಕೆ ಎಲ್ಲ ಪ್ಲೇಟ್ ಮೇಲೆ ಹಾಗೆ ಹರಡಿ ಸ್ವಲ್ಪ ಸಿಂಪಲಾಗಿ ಡೆಕೋರೇಷನ್ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಪ್ರತಿ ತಿಂಗಳು ಏನು ಉಪವಾಸ ಇರುವಂಥದ್ದೆಲ್ಲ ಮಾಡಲ್ಲ. ಪ್ರತಿ ತಿಂಗಳು ಬಂದಾಗ ಜಸ್ಟ್ ಹಾಗೆ ಪೂಜೆ ಮಾಡ್ಕೊತೀವಿ. ಇವತ್ತು ಮಂಗಳವಾರ ಇರೋದ್ರಿಂದ ವ್ರತನ ಮಾಡ್ತಾ ಇರೋವಂಥದ್ದು. ಒಂದು ಮಂಗಳವಾರ ಈ ರೀತಿ ಚೌತಿ ಮಾಡೋದ್ರಿಂದ ಎಷ್ಟೋ ತಿಂಗಳುಗಳ ಪುಣ್ಯ ಸಿಗುತ್ತೆ ಅಂತ ಒಂದು ಹೇಳ್ತಾರೆ. ನನಗೆ ಪ್ರಾಪರಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಅದಕ್ಕೋಸ್ಕರ ನಾನು ಅಷ್ಟು ಡೀಪಾಗಿ ಹೇಳೋದಕ್ಕೆ ಹೋಗಲಿಲ್ಲ. ಯಾರಿಗಾರು ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಹಾಗೆ ಇಲ್ಲಿ ಗಣಪತಿಗೆ ಅರಿಶಿನ ಕುಂಕುಮ ಇಟ್ಟು ಗಣಪತಿನ ಮಧ್ಯದಲ್ಲೇ ಇಟ್ಟಿದ್ದೀನಿ. ಈಗ ಹೂವಿನಿಂದ ಅಲಂಕಾರ ಕೂಡ ಮಾಡ್ತಾ ಇರುವಂಥದ್ದು. ನನಗೆ ಈ ರೀತಿ ಪೂಜೆ ಎಲ್ಲ ಮಾಡುವಾಗ ಅಲಂಕಾರ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ವರಮಹಾಲಕ್ಷ್ಮಿ ಇರ್ಬೋದು ಅಥವಾ ಯಾವುದೇ ಒಂದು ಮನೇಲಿ ಮಾಡುವಂಥ ಹಬ್ಬ ಇರ್ಬೋದು, ಎಲ್ಲದರಲ್ಲೂ ಕೂಡ ಈ ರೀತಿ ದೇವರಿಗೆ ಹೂವಿಂದ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬಾ ಖುಷಿ. ಹಾಗೆ ಬಿಳಿ ಎಕ್ಕದ ಹಾರನ ಕೂಡ ಇಲ್ಲಿ ನಾನು ದೇವರಿಗೆ ಅರ್ಪಿಸ್ತಾ ಇದ್ದೀನಿ. ಬಿಳಿ ಎಕ್ಕದ ಹಾರ ಗಣೇಶನಿಗೆ ತುಂಬಾ ಪ್ರಿಯವಾದದ್ದು. ಸೊ ಅದನ್ನು ಕೂಡ ಇಲ್ಲಿ ನಾನು ಅಲಂಕಾರ ಮಾಡ್ತಾ ಇದ್ದೀನಿ, ಅದು ಆ ಬಿಳಿ ಎಕ್ಕದ ಹೂವನ್ನ ಬಳಸ್ಕೊಂಡು. ಈಗ ಎಲ್ಲನೂ ಕೂಡ ಮಾರ್ಕೆಟಲ್ಲಿ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಬಿಳಿ ಎಕ್ಕದ ಹಾರ ಕೂಡ ಆ ಹಾರನೇ ರೆಡಿ ಮಾಡಿ ಕೂಡ ಇಟ್ಟಿರ್ತಾರೆ. ಏನು ಸಿಗಲ್ಲ ಅನ್ನೋ ಹಾಗೆ ಇಲ್ಲ ಈಗಿನ ಕಾಲದಲ್ಲಿ ಅಂತಲೇ ಹೇಳ್ಬೋದು. ಮೊದಲಾದರೆ ಎಲ್ಲಿದೆಯಪ್ಪ ಗಿಡ ಅಂತ ಹುಡ್ಕೊಂಡು ಹೋಗಬೇಕಿತ್ತು, ಬಟ್ ಇವಾಗ ಆ ರೀತಿ ಎಲ್ಲ ಇಲ್ಲ. ಎಲ್ಲನೂ ಕೂಡ ನಮ್ಮ ಕೈಗೆ ಎಟುಕುವ ರೀತಿಯಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ವ್ರತನ ಪ್ರತಿ ತಿಂಗಳು ಮಾಡ್ತಾ ಬರ್ತಾ ಇದ್ದೀರಾ ಅವರು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ಯಾವ ರೀತಿ ಎಲ್ಲ ಪೂಜೆ ಮಾಡ್ಬೋದು ಅನ್ನೋದನ್ನ ಕೂಡ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಕೂಡ ಅದನ್ನು ತಿಳ್ಕೊತೀನಿ. ಹಾಗೆ ಇಲ್ಲಿ ನಾನು ಕೆಂಪು ಹೂವನ್ನ ಕೂಡ ಬಳಸಿದ್ದೀನಿ. ಇವತ್ತು ಮಂಗಳವಾರ ಚತುರ್ಥಿ ಇರೋದ್ರಿಂದ ಕೆಂಪು ವಸ್ತ್ರದ ಮೇಲೆ ಈ ರೀತಿ ಗಣೇಶನ ಇಟ್ಟು ಕೆಂಪು ಹೂಗಳಿಂದ ಪೂಜೆನ ಮಾಡಿದ್ರೆ ತುಂಬಾ ಶ್ರೇಷ್ಠವಾದದ್ದು. ಹಾಗೆ ಕೆಂಪು ಅಕ್ಷತೆ ಕೂಡ ಮಾಡಿಕೊಂಡು ಅರಿಶಿನ ಬದಲು ಅಕ್ಕಿಗೆ ಕೆಂಪು ಅಂದರೆ ಕುಂಕುಮ ಇಟ್ಟು ಅದರಲ್ಲಿ ಅಕ್ಷತೆ ಮಾಡಿಕೊಂಡು ದೇವರಿಗೆ ಅರ್ಪಿಸೋದ್ರಿಂದ ತುಂಬಾ ಶ್ರೇಷ್ಠವಾದದ್ದು ಅಂತ ಕೂಡ ಹೇಳ್ತಾರೆ. ಸೊ ಇವಾಗ ನಾನು ಅಲಂಕಾರ ಎಲ್ಲ ಮುಗಿದ ನಂತರ ದೀಪನ ಹಚ್ತಾ ಇದ್ದೀನಿ. ಮೊದಲಿಗೆ ನಾವು ಹಬ್ಬ ಇರಲಿ ಏನೇ ಇರಲಿ ಮನೆ ದೇವರಿಗೆ ಫಸ್ಟು ದೀಪನ ಹಚ್ಚಬೇಕು. ಆನಂತರ ನಾವು ಯಾವುದೇ ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀವಿ, ಏನು ಹಬ್ಬ ಇದೆ ಅದಕ್ಕೆ ಪೂಜೆ ಮಾಡಬೇಕು ಅಂತ ಕೂಡ ಹೇಳ್ತಾರೆ.
ಸೊ ಇಲ್ಲಿ ನಾನು ಇವಾಗ ದೀಪ ಹಚ್ಚಿ ಧೂಪ, ಗಂಧದ ಕಡ್ಡಿ, ಕರ್ಪೂರ ಆ್ಯಸ್ ಯೂಶುವಲ್ ಎಲ್ರಿಗೂ ಗೊತ್ತಿರೋ ಹಾಗೆ. ಹಾಗೆ ನಾನು ಇವತ್ತು ನೈವೇದ್ಯಕ್ಕೆ ಅವಲಕ್ಕಿ ರಸಾಯನ ಕೂಡ ಮಾಡಿದ್ದೆ. ಅವಲಕ್ಕಿ, ಬಾಳೆಹಣ್ಣು, ಸಕ್ಕರೆ, ಜೇನುತುಪ್ಪ ಎಲ್ಲ ಹಾಕಿ ಸಂಜೆಗೆ ಉಸ್ಲಿ ಮಾಡೋಣ ಅಂತ ಹೇಳಿ ಕಾಳು ನೆನೆ ಹಾಕಿದ್ದೆ. ಆ ರೆಸಿಪಿ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡಿ ಅಂತ ಕೂಡ ಕೇಳ್ಕೊತೀನಿ. ಹಾಗೆ ಇವತ್ತು ಉಪವಾಸ ಇರೋದ್ರಿಂದ ನಾನು ಸ್ವಲ್ಪ ಪೊಮೊಗ್ರಾನೆಟ್ ಮತ್ತು ಬಾಳೆಹಣ್ಣನ್ನ ತಿಂತಾ ಇರುವಂಥದ್ದು. ಹಾಲಿಗೆ, ಹಣ್ಣಿಗೆ, ನೀರಿಗೆ ಯಾವುದೇ ರೀತಿ ದೋಷ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಉಪವಾಸ ಮಾಡೋರು ಅನ್ನದ ಐಟಮ್ಸು ಹಾಗೆ ಉಪ್ಪು ಹಾಕಿರೋವಂಥದ್ದನ್ನ ತಿನ್ನಬಾರ್ದು ಅಂತ ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಫ್ರೂಟ್ಸ್ನ ತಿಂತಾ ಇರೋವಂಥದ್ದು. ಇನ್ನು ರಾತ್ರಿಗೆ ರವೆ ರೊಟ್ಟಿ, ಚಪಾತಿ ಈ ರೀತಿ ಏನಾದರೂ ಲೈಟಾಗಿ ತಿನ್ನಬಹುದು. ಉಪವಾಸ ಮಾಡೇ ವ್ರತ ಮಾಡಬೇಕು ಅನ್ನೋದು ಯಾವುದೇ ರೀತಿ ನಿಯಮ ಇಲ್ಲ. ನಿಮ್ಮ ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನೀವು ಮಾಡಿ. ಭಕ್ತಿ ಮನಸ್ಸಲ್ಲಿದ್ದರೆ ಸಾಕು. ಯಾವುದೇ ರೀತಿ ನಾವು ಉಪವಾಸ ಮಾಡೇ ಮಾಡಬೇಕು, ಅಯ್ಯೋ ಅವರು ಉಪವಾಸ ಮಾಡಿದ್ರು ನಾನು ಮಾಡಿಲ್ವಲ್ಲ, ದೇವರಿಗೆ ನಾನು ಮೆಚ್ಚುಗೆ ಆಗೋದಿಲ್ವೇನೋ ಅನ್ನೋದನ್ನೆಲ್ಲ ಯಾವುದೇ ರೀತಿ ಭಾವನೆ ಇಟ್ಕೋಬೇಡಿ. ನಿಮ್ಮ ಮನಸ್ಸಿನಲ್ಲಿ ದೇವರಿಗೆ ಭಕ್ತಿ, ನಿಜವಾದ ಪ್ರೀತಿ ಇದ್ದರೆ ಖಂಡಿತವಾಗ್ಲೂ ಅದು ದೇವರಿಗೆ ತಲುಪುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಆದ ನಂತರ ಚಿದುನ ಸ್ಕೂಲಿಂದ ಕರ್ಕೊಂಬರೋ ಟೈಮ್ ಆಯಿತು. ಸೊ ಅವನು ಕೂಡ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಫೋನ್ ಅಲೋ ಇಲ್ಲ ಅವ್ರ ಸ್ಕೂಲ್ನಲ್ಲಿ. ಸೊ ಅದಕ್ಕೋಸ್ಕರ ನಾನು ಕ್ಲಾಸ್ ರೂಮ್ಸ್ ಹತ್ರ ಎಲ್ಲ ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಇವತ್ತು ಹಾಗೆ ಜಸ್ಟ್ ನಾನು ಹೋಗ್ತಿರೋ ಅಂಥ ಸ್ಟೇರ್ ಕೇಸಿಂದ ಒಂದು ಗ್ಲಿಮ್ಸ್ ತಗೊಂಡೆ ಅಷ್ಟೇ. ಹಾಗೆ ಈವ್ನಿಂಗ್ ನಾನು ನೈವೇದ್ಯಕ್ಕೆ ಮತ್ತೆ ಕಡಲೆ ಉಸ್ಲಿನ ಮಾಡ್ತಾ ಇರುವಂಥದ್ದು. ಇದು ತುಂಬಾ ಸಿಂಪಲ್, ಹಾಗೆ ಕಡಲೆಕಾಳು ಗಣೇಶನಿಗೆ ಪ್ರಿಯವಾದದ್ದು. ಸೊ ಅದಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ದೀನಿ.
ಈ ಕಡಲೆಕಾಳನ್ನ ನೆನೆಸಿ ಇದರಲ್ಲಿ 108 ಕಡಲೆಕಾಳುಗಳಿಂದ ಹಾರ ಕೂಡ ಮಾಡಿ ಹಾಕ್ತಾರೆ ಗಣೇಶನಿಗೆ. ಸೊ ಇವಾಗ ನಾನು ನೆನೆಸಿರುವಂಥ ಕಡಲೆಕಾಳನ್ನ ಒಂದು ಕುಕ್ಕರ್ನಲ್ಲಿ 4ರಿಂದ 5-6 ವಿಷಲ್ನ ಹೊಡೆಸ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಮೆತ್ತಗೆ ಆಗಿದೆ ಅಂತ ಹೇಳಿ. ಇವಾಗ ಅದಕ್ಕೆ ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು, ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕಿ ನೀರು ಹಾಕ್ತೀರಾ ಹಾಗೆ ತರ್ತರಿಯಾಗಿ ರುಬ್ಕೊತಾ ಇರ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡ್ದಿರಾ ಮಾಡ್ತೀವಲ್ವ ದೇವ್ರಿಗೆ ಪ್ರಸಾದ ಅಂತ, ಅದಂತೂ ಇನ್ನೂ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು 4 ಕಾಳು ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಒಣಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಕೊಟ್ಟು ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕಿ ನಾವು ಬೆಂದಿರುವಂಥ ಕಡಲೆಕಾಳು ಹಾಕಿ ಮಸಾಲೆ ಎಲ್ಲ ಒಂದು ಹಾಗೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇರುವಂಥದ್ದು. ಇದಕ್ಕೆ ನಾವು ಸಾಲ್ಟ್ ಆಲ್ರೆಡಿ ಹಾಕಿರ್ತೀವಿ, ಸ್ವಲ್ಪ ಮೇಲೆ ಹಾಕೋದ್ರಿಂದ ಟೇಸ್ಟ್ ಕೂಡ ಸರಿಯಾಗುತ್ತೆ. ಹಾಗೆ ತುರಿದಿರುವಂಥ ತೆಂಗಿನಕಾಯಿ ತುರಿ ಕೂಡ ಮೇಲ್ಗಡೆ ಹಾಕಿ ಫೈನಲಾಗಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ರೆ ನಮ್ಮ ನೈವೇದ್ಯ kadalekalu usli ರೆಡಿಯಾಗುತ್ತೆ. ಹಾಗೆ ಇಲ್ಲಿ ನಾನು ನೆಂದಿರುವಂಥ ಕಡಲೆಕಾಳನ್ನೇ ತಗೊಂಡು ಒಂದು ಸ್ವಲ್ಪ ಬೆಲ್ಲನ ಪುಡಿ ಮಾಡಿ ಒಂದೇ ಒಂದು ಡ್ರಾಪು ತುಪ್ಪ ಹಾಕಿ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ತಾ ಇರುವಂಥದ್ದು. ಕಡಲೆಕಾಳು, ಬೆಲ್ಲ, ತುಪ್ಪ ಇದು ದೇವರಿಗೆ, ಗಣೇಶನಿಗೆ ತುಂಬಾ ಪ್ರಿಯವಾದದ್ದು. ಅದಕ್ಕೋಸ್ಕರ ಇದನ್ನು ಕೂಡ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಇಟ್ಟು ಸಂಜೆ ಮತ್ತೆ ಪೂಜೆ ಮಾಡಿ ನಮ್ಮ ಏರಿಯಾದಲ್ಲೇ ಇರುವಂಥ ಗಣೇಶನ ದೇವಸ್ಥಾನಕ್ಕೂ ಕೂಡ ನಾನು ಹೋಗಿದ್ದೆ. ಸೊ ಆ ಒಂದು ಗ್ಲಿಮ್ಸ್ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಪ್ರಸಾದ ನೈವೇದ್ಯ ಏನಿಡ್ತೀವಿ ಇದನ್ನು ಮನೆಯವರು ಎಲ್ಲರೂ ಕೂಡ ಪೂಜೆ ಆದ ನಂತರ ತಗೋಬೇಕು. ಇವತ್ತು ಮಂಗಳವಾರ ಚೌತಿ ಇರೋದ್ರಿಂದ ತುಂಬಾ ರಶ್ ಇತ್ತು ದೇವಸ್ಥಾನ ಅಂತಲೇ ಹೇಳ್ಬೋದು. ನಾನು ಕತೆ ಎಲ್ಲ ನಡೆಯೋ ಟೈಮ್ಗೆ ನಾನು ಹೋಗಲಿಲ್ಲ, ನಾನು ಹೋಗಿದ್ದೆ ಮಹಾಮಂಗಳಾರತಿ ಟೈಮ್ಗೆ. ಸೊ ನೋಡ್ಬೋದು ಎಷ್ಟು ಕ್ರೌಡ್ ಇದ್ದಾರೆ ಅಂತ, ತುಂಬಾ ಕ್ರೌಡ್ ಇದ್ದಾರೆ. ತುಂಬ ಪುಟ್ಟ ದೇವಸ್ಥಾನ, ಬಟ್ ಆದ್ರೂ ಸಖತ್ತು ಕ್ರೌಡ್ ಇದ್ದರು ನಮ್ಮ ದೇವಸ್ಥಾನದಲ್ಲಿ. ನೀವು ಕೂಡ ನೋಡಿ ಕಣ್ ತುಂಬಿಸ್ಕೊಳ್ಳಿ.
ಎಲ್ ಸೈಡ್ ಇಲ್ಲಿ ಕೂತಿದ್ದಾರೆ, ಕೂತಿದ್ದಾರೆ, ಹೋಗಕ್ಕಾಗಲ್ಲ.
ಆಮೇಲೆ ಬರೋಣ.
ಅಲ್ಲೂ ಕೂಡ ಪೂಜೆ ಆದ ನಂತರ ಪ್ರಸಾದ ಅಂತ ಹೇಳಿ kadalekalu usli ಕೊಟ್ಟಿದ್ದರು. ಸೊ ಅದನ್ನೆಲ್ಲ ತಗೊಂಡು ತಿನ್ಕೊಂಡು ನಾನು ಮನೆ ಕಡೆಗೆ ಕೂಡ ಬಂದೆ. ಹಾಗೆ ಅವತ್ತು ಅಂದರೆ ಇವತ್ತು ಮಂಗಳವಾರ ಮೋಡ ಕೂಡ ಇರೋದ್ರಿಂದ ಚಂದ್ರ ದರ್ಶನ ಆಗಲಿಲ್ಲ. ಚಂದ್ರೋದಯ ಇದ್ದಿದ್ದು 10:02ಕ್ಕೆ. ಈ ರೀತಿ ಚಂದ್ರ ಕಾಣದೇ ಇದ್ದಾಗ ನಮ್ಮ ಉಪವಾಸನ ಎಂಡ್ ಮಾಡಬೇಕಾಗಿರತ್ತಲ್ವ, ಆವಾಗ ಈ ರೀತಿ ಚಂದ್ರ ಅಂದರೆ ಫೋಟೋದಲ್ಲಿ ಇರುವಂಥ ಚಂದ್ರನ ನೋಡಿ ಅದಕ್ಕೆ ಪೂಜೆ ಮಾಡಿ ಊಟ ಮಾಡ್ಬೋದು, ಅಂದರೆ ನಮ್ಮ ಉಪವಾಸನ ಕೈ ಬಿಡ್ಬೋದು ಅಂತ ಹೇಳ್ತಾರೆ. ಇನ್ನು ಕೆಲವರು ಚಂದ್ರ ಬರೋವರೆಗೂ ವೆಯ್ಟ್ ಮಾಡಿ ಆನಂತರ ಊಟ ಮಾಡ್ತಾರೆ. ಸೊ ನಾನು ಈ ರೀತಿ ಮಾಡಿಬಿಡ್ತೀನಿ. ತುಂಬ ಹೊತ್ತು ಕಾಣಿಸ್ಲಿಲ್ಲ ಅಂದರೆ ಈ ರೀತಿ ಮಾಡ್ತೀನಿ. ಹಾಗೆ ನಾನು ನೈಟ್ ಚಪಾತಿ ಮಾತ್ರನೇ ತಿಂದಿದ್ದು, kadaleusli ಜೊತೆಗೆ ಚಪಾತಿ ತಿಂದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. Lots of love. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you.